ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ, ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ್ಮ, ಧನಲಕ್ಷ್ಮಿ ಬಾಮ್ಮ, ಮನೆಯನ್ನು ಬೆಳಕಾಗಿ ಮಾಡು. ದಯ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿ ಹರಸು. ಸ್ಥಿರವಾಗಿ ಬಂದು
ಪರಮ ಪವಿತ್ರವಾಗಿರುವ ತೆಗನೂರು ಗ್ರಾಮದ ಲಕ್ಷ್ಮೀ ತಾಯಿಯನ್ನು ವಂದನೆಗೈದು, ವೇದಿಕೆಯ ಮೇಲೆ ಕುಳಿತಿರುವ ಪೂಜ್ಯರ ವೀರಮಹಾಂತೇಶ್ವರ ಚರಣಕ್ಕೂ ವಂದಿಸಿ, ಸಕಲ ಭಕ್ತವೃಂದವೇ ಹಾಗೂ ಮಾತೆಯರೇ, ಮುದ್ದು ಮಕ್ಕಳೇ, ಇಲ್ಲಿಯವರೆಗೆ ನೀವು ಲಕ್ಷ್ಮೀ ತಾಯಿಯ ಯಾವ ಪ್ರವಚನವನ್ನು 5 ದಿವಸಗಳ ಪರ್ಯಂತರ ಈ ಕ್ಷೇತ್ರದೊಳಗೆ ಏನು ನೆರವೇರಿಸಿಕೊಂಡು ಬಂದಿದ್ರಲ್ಲ, ಈ ಗ್ರಾಮಕ್ಕೆ ಆ ತಾಯಿ ಎಂದೂ ನಿಮ್ಮನ್ನು ಕೈ ಬಿಡೋದಿಲ್ಲ ಎನ್ನುವ ಮಾತನ್ನು ಇಲ್ಲಿ ಸಾದರಪಡಿಸಬೇಕಾಗುತ್ತೆ. ನಿಮ್ಮ ಭಕ್ತಿ ಹೇಗಿದೆ ಕೇಳಿದರೆ, ಸೊನ್ನಲಿಗೆ ಸಿದ್ದರಾಮನ ಭಕ್ತಿಯಾಗಿದೆ. ಯಾವ ಸಿದ್ದರಾಮ ಯಾವ ಮಲ್ಲಯ್ಯನ ಇಚ್ಛೆ ಮೇರೆಗೆ, ಅವನ ಬೇಡಿಕೆ ಮೇರೆಗೆ ಅನ್ನ ಮೊಸರು ತೆಗೆದುಕೊಂಡು ಬರುವಷ್ಟರಲ್ಲಿಯ ಆ ಮಲ್ಲಯ್ಯ ಮಾಯವಾಗಿದ್ದ. ಕಾಡಿನೊಳಗೆ, ಲಿಂಗದೊಳಗೆ ಮಾಯವಾಗಿದ್ದ. ಅವನು ಮಲ್ಲಯ್ಯ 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 ಅಂತ ಕೂಗ್ತಾ ಕೂಗ್ತಾ ಅಲುಗ್ತಾ ಅಲುಗ್ತಾ ಯಾವ ಮಲ್ಲಯ್ಯ ಅವನ ಸ್ಮರಣೆಯೊಳಗೆ ಕಾಲ ಕಳೆಯತೊಡಗಿದ. ಅದೇ ಪಕ್ಕದೊಳಗಿರ್ತಕ್ಕಂಥ ಕಾಡಿನಿಂದ ಹೋಗುವಂಥ ಮಲ್ಲಯ್ಯನ ಶಿಷ್ಯರು ಪಾದಯಾತ್ರೆಯ ಮೂಲಕ ಹೋಗುವಾಗ ಮಲ್ಲಯ್ಯನ ಕಂಡಿರ್ಯಾ, ಮಲ್ಲಯ್ಯನ ನೋಡಿರ್ಯಾ ಅಂತ ಹೋಗೋ ಕೌಡಿ ಅಯ್ಯುಗಳಿಗೆ ಕೇಳ್ತಾ ಇದ್ದಾರೆ. ಅವಾಗ ಹೇಳ್ತಾ ಇದ್ದಾರೆ, ನೋಡಿದ್ದೇವೆ. ಎಲ್ಲಿದ್ದಾನೆ ಮಲ್ಲಯ್ಯ, ಎಲ್ಲಿದ್ದಾನೆ? ಅವನು ಶ್ರೀಶೈಲ ಕ್ಷೇತ್ರದೊಳಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ನೋಡಿದಿರ? ನೋಡಿದ್ದೀವಿ. ಹಾಗಿದ್ರೆ ನಮ್ಮ ಜೊತೆಗೆ ಬಂದು ಬಿಡಿ, ಆ ಮಲ್ಲಯ್ಯನ ತೋರಿಸಿಕೊಡ್ತೀವಂತ. ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ. ಬಹಳ ನಡಿಗೆಯಿಂದ ಹೋಗುವ, ಕಾಡಿನೊಳಗೆ ಹೋಗುವ ಹುಲಿ, ಕರಡೆ, ಆನೆ, ಅಂಬಾರಿಗಳೆಲ್ಲ ಆ ಕಡೆಗೆ ಅಲಿದಾಡ್ತಾ ಇತ್ತು. ಅದರಲ್ಲಿಯೇ ಮಲ್ಲಯ್ಯನ ಹುಡುಕುತ್ತಾ ಹುಡುಕುತ್ತಾ ಆ ಕೌಡಿ ಐಗಳ ಜೊತೆಗೆ ಹೋಗ್ತಾ ಇದ್ದಾನೆ. ಹೋಗಿ ಆ ಮಂದಿರದೊಳಗೆ ಹೋಗ್ತಾ ಇದ್ದಾನೆ, ಕ್ಷೇತ್ರದೊಳಗೆ ಹೋಗ್ತಾ ಇದ್ದಾನೆ ಮಲ್ಲಯ್ಯ. ಯಾವ ಸಿದ್ದರಾಮ ಹೋಗ್ತಾ ಇದ್ದಾನೆ. ಮಲ್ಲಯ್ಯನ ದರ್ಶನ ಎಲ್ಲ ಕೌಡಿ ಐಗಳು ದರ್ಶನ ಪಡೆದುಕೊಳ್ತಾ ಇದ್ದಾರೆ, ಆಶೀರ್ವಾದ ತೆಗೆದುಕೊಳ್ತಾ ಇದ್ದಾರೆ. ಇದೇ ಮಲ್ಲಯ್ಯನ ಅಂತ ಕೇಳ್ತಾ ಇದ್ದಾನೆ ಯಾರು? ಸಿದ್ದರಾಮ. ಇಂಥ ಮಲ್ಲಯ್ಯನ ನೋಡಿಲ್ಲ ನಾನು. ಯಾವ ಅಕ್ಷಂಬರ ಬಟ್ಟೆಗಳನ್ನು ಧರಿಸಿದಂಥ, ಕೊರಳೊಳ ರುದ್ರಾಕ್ಷಿ ಧರಿಸಿಕೊಂಡಂಥ, ಕಾಲೊಳ ರುದ್ರಾಕ್ಷಿ, ಜಟಾದೂಟನಾಗಿರ್ತಕ್ಕಂಥ ಮಲ್ಲಯ್ಯನ ನೋಡಿದೆ, ಜೀವಂತ ಮಲ್ಲಯ್ಯನ ನೋಡಿದ್ದೇವೆ. ಈ ಮಲ್ಲಯ್ಯ ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರು? ಸಿದ್ದರಾಮ. 8-9 ವರ್ಷದ ಹುಡುಗ ಅಳ್ತಾ ಇದ್ದಾನೆ, ಮತ್ತೆ ಅಳ್ತಾ ಇದ್ದಾನೆ. ಮಲ್ಲಯ್ಯ, ನನ್ನನ್ನ ಭಕ್ತಿ ಪರೀಕ್ಷೆ ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾ ಇದ್ದಾನೆ. ಯಾರು? ಸಿದ್ದರಾಮ ಶಿವಯೋಗಿ. ಆಗ ಅಳ್ತಾ ಇದ್ದೀನಿ, ಈ ಮಲ್ಲಯ್ಯ ಬೇಕಾಗಿಲ್ಲ, ಜೀವಂತ ಮಲ್ಲಯ್ಯ ನನಗೆ ಪ್ರತ್ಯಕ್ಷ ಆಗಿದ್ದಾನೆ, ಅಂತ ಮಲ್ಲಯ್ಯನ ಬೇಕಾಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಕೊನೆಗೆ ಆ ಮಲ್ಲಯ್ಯನ ನೋಡ್ಬೇಕು, ಅಳ್ತಾ ಕುಳಿತುಕೊಳ್ತಾ ಇದ್ದಾನೆ. ಯಾರು? ಸಿದ್ದರಾಮ ಶಿವಯೋಗಿ. ಹಿನ್ನೆಲೆ ಮಲ್ಲಯ್ಯನ ಹಿನ್ನೆಲೆ ಇರ್ತಕ್ಕಂಥ ಕಮರಿ ಕೊಳ್ಳ ಇದೆ. ಆ ಕಮರಿ ಕೊಳ್ಳದ ಬಳಿಗೆ ಹೋಗಿ ನಿಂತುಕೊಂಡು ಮಲ್ಲಯ್ಯ ಅಂತ ಕೂಗ್ತಾ ಇದ್ದೇನೆ. ನೀನು ಪ್ರತ್ಯಕ್ಷ ಆಗದಿದ್ದರೆ ನಾನು ಈ ಕೊಳ್ಳ ಹಾರಿ ಪ್ರಾಣ ಕೊಡ್ತಾ ಇದ್ದೇನೆ ಅಂತ ಪ್ರತಿಜ್ಞೆ ಪಡ್ತಾ ಇದ್ದಾನಮ್ಮ. ಯಾರು? ಸಿದ್ದರಾಮ. ಆಗ ಕಬರಿ ಕೊಳ್ಳದ ಬಳಿಗೆ ಹೋಗಿ ಮಲ್ಲಯ್ಯ ಅಂತ ಕೂಗ್ತಾ ಇದ್ದಾನೆ, ಹೋಗ್ಬಿಡೋದಿಲ್ಲ. ಮತ್ತೆ ಮಲ್ಲಯ್ಯ ಅಂತ ಕೂಗ್ತಾ ಇದ್ದಾನೆ, ಹೋಗ್ಬಿಡೋದಿಲ್ಲ. ಮಲ್ಲಯ್ಯ ಅಂತ ಕೂಗಿ ಕೊಳ್ಳ ಹಾರಿದ ಮೇಲೆ ಅವನ ಭಕ್ತಿಗೆ ಮೆಚ್ಚಿ, ಅವನ ಶ್ರದ್ಧೆಗೆ ಮೆಚ್ಚಿ ಆ ಮಲ್ಲಯ್ಯ ಕೈ ಹಿಡಿದ ಮೇಲೆ ಎತ್ತಾ ಇದ್ದಾನೆ. ಹಾಗೇನೆ ಇವತ್ತು ಜಗ್ನೂರ ಗ್ರಾಮದ ಭಕ್ತಿಗೆ ಆ ತಾಯಿ ಮಹಾಂತೇಶ ಮಲ್ಲಯ್ಯ ನಿಮ್ಮಂಥ ಭಕ್ತಿ ಎಷ್ಟೇ ಕಷ್ಟಗಳನ್ನ ಇದ್ದರೂ ಇಂಥ ತಾಯಿಯ ಕೃಪೆಯನ್ನು ಪಡೆದುಕೊಳ್ಬೇಕು, ಪುರಾಣ ಕೇಳಬೇಕು, ಶ್ರೀಗಳ ಪ್ರವಚನ ಕೇಳಬೇಕು, ಜೀವನ ಪಾವನ ಮಾಡಿಕೊಳ್ಬೇಕು ಎನ್ನುವ ದೃಷ್ಟಿಯಿಂದ ಇಷ್ಟೆಲ್ಲ ತೆಗ್ನೂರು ಗ್ರಾಮದ ಸಮಸ್ತ ಮಾತೆಯರು ಮತ್ತು ಭಕ್ತ ವೃಂದರು, ಮಕ್ಕಳು, ಮುದ್ದು ಮಕ್ಕಳು ಏನು ಕುಳಿತುಕೊಂಡಿದೆಯಲ್ಲ, ಪ್ರಪಂಚದಲ್ಲಿ ಬರ್ತಕ್ಕಂಥ ಕಷ್ಟ ನೋವುಗಳನ್ನ ದೂರೀಕರಿಸಿ ಮಲ್ಲಯ್ಯ ನಿಮ್ಮ ಭಕ್ತಿಗೆ ಯಾವ ಮಾತೆ ಲಕ್ಷ್ಮೀ ತಾಯಿ ನಿಮ್ಮ ಭಕ್ತಿಗೆ ಮೆಚ್ಚಿ ಬೇಡಿದ ಇಷ್ಟಾರ್ಥಗಳನ್ನ ಕೊಟ್ಟು ನಿಮ್ಮನ್ನ ಕೈ ಹಿಡಿದು ಪ್ರಪಂಚದ ಮುಕ್ತ ಮಾಡ್ತಾ ಇದ್ದಾಳೆ ಅನ್ನೋ ಮಾತು.